Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 Paper 1 ಪ್ರಿಪರೇಷನ್ಗಾಗಿ People Development and Environment ಮೇಲೆ ಕೆಲವು MCQ discussion ಮಾಡ್ತಾ ಇದ್ದೀವಿ. ಸೊ ನೀವು ಏನಾದರೂ Karnataka SET 2024ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಏಕೆಂದರೆ ಈ ಒಂದು ಯೂನಿಟಿಂದ 5 ಪ್ರಶ್ನೆಗಳು ಬಂದೇ ಬರ್ತವೆ, 10 ಅಂಕಗಳನ್ನ ಈ ಒಂದು ಯೂನಿಟ್ ತಂದು ಕೊಡ್ತಾ ಇದೆ. ಸೊ ಇಲ್ಲಿ natural disaster and mitigation ಎಂಬ ಸಬ್ ಯೂನಿಟ್ನಿಂದ ಪ್ರತಿ ವರ್ಷ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅದೇ ರೀತಿ kset 2024 teaching and research aptitude paper 1 preparation ಸಲುವಾಗಿ ಗ್ಲೋಬಲ್ ಆನ್ಲೈನ್ ಕಡೆಯಿಂದ ನಾವು ಕ್ರಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳು PYQಗಳೊಂದಿಗೆ, ಮತ್ತು ನೋಟ್ಸನ್ನು ನೀಡ್ತಾ ಇದ್ದೀವಿ, ಮತ್ತು 5000 ಪ್ಲಸ್ ಪ್ರಾಕ್ಟೀಸ್ MCQ ಸೆಟ್ಟನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡನ್ನೂ ಸಿಗ್ತಾ ಇದೆ. ನೀವೇನಾದರೂ ಈ ಒಂದು ಕೋರ್ಸನ್ನು ಜಾಯ್ನ್ ಆದರೆ ಪೇಪರ್ 1ನಲ್ಲಿ ನೀವು ಅಧಿಕ ಅಂಕಗಳನ್ನ ಪಡೆದೇ ಪಡಿತೀರಾ, 75 ಅಂಕಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಇದರಿಂದ ಪೇಪರ್ 2 ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ ನೀವು ಸರಿಯಾಗಿ KSET ಅನ್ನು ಕ್ವಾಲಿಫೈ ಆಗ್ಬೋದು. ಈ ಒಂದು ಕೋರ್ಸ್ನ ಆ್ಯಕ್ಚುಯಲ್ ಫೀಸ್ ಬಂದ್ಬಿಟ್ಟು 3000 ರುಪೀಸ್ ಇದೆ. ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ನೀವು ಹೊಸ ಬ್ಯಾಚನ್ನು ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ 2000 ರುಪೀಸ್ನಲ್ಲಿ ಸಿಗಲಿದೆ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ನಲ್ಲಿ kset 2024 paper 1 ಅಂತ ಸರ್ಚ್ ಮಾಡಿದರೆ ಈ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಇಲ್ಲಿ ಫುಲ್ ಸಿಲೆಬಸ್ ಲೆಕ್ಚರರ್ಸ್ ಇದ್ದಾವೆ, MCQ test ಇದ್ದಾವೆ, PYQ previous year question papers ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, ಪ್ರಾಕ್ಟೀಸ್ MCQ set, notes ಎಲ್ಲವೂ ಕೂಡ ಇದೆ. ಸೊ ಈ ಆ್ಯಪ್ನಿಂದ ನೀವು ಜಾಯಿನ್ ಕೂಡ ಆಗ್ಬೋದು. So let us move to the questions. Here the first question is, which of the following is true with regard to tsunami? Option A, it is a tidal wave. Option B, it is caused by earthquake beneath the sea. Option C, it moves very fast in the ocean water. Option D, it is caused by the gravitational pull of the sun. ಸುನಾಮಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ನಿಜ ಆಗಿದೆ? ಆಪ್ಷನ್ ಎ, ಇದು ಉಬ್ಬರವಿಳಿತದ ಅಲೆಯಾಗಿದೆ. ಆಪ್ಷನ್ ಬಿ, ಇದು ಸಮುದ್ರದ ಕೆಳಗೆ ಭೂಕಂಪದಿಂದ ಉಂಟಾಗುತ್ತದೆ. ಆಪ್ಷನ್ ಸಿ, ಇದು ಸಮುದ್ರದ ನೀರಿನಲ್ಲಿ ಬಹಳ ವೇಗವಾಗಿ ಚಲಿಸುತ್ತದೆ. ಆಪ್ಷನ್ ಡಿ, ಇದು ಸೂರ್ಯನ ಗುರುತ್ವಾಕರ್ಷಣೆಯ ಸೆಳೆತದಿಂದ ಉಂಟಾಗುತ್ತದೆ. ಈ ಸುನಾಮಿಗೆ ಸಂಬಂಧಿಸಿದಂತೆ ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. ಇದು ಸುನಾಮಿ ಹೇಗಾಗ್ತಾ ಇದೆ ಅಂತಂದ್ರೆ, ಈ ಸಮುದ್ರದ ಕೆಳಗೆ ಏನಾದ್ರೂ ಭೂಕಂಪ ಉಂಟಾದ್ರೆ ಸೊ ಇದರಿಂದ ಏನಾಗುತ್ತಾ ಇದೆ, ಸುನಾಮಿ ಉಂಟಾಗ್ತಾ ಇದೆ. So tsunami caused by earthquake beneath the sea. So option B is the right answer. So tsunamis are ocean waves. These waves are triggered by large earthquakes that occur nearby the sea or ocean or under the ocean. So second question, tsunami occurs due to option A, mild earthquakes and landslide in the oceans. Option B, strong earthquakes and landslides in the oceans. Option C, strong earthquakes and landslides in the mountains. Option D, strong earthquakes and landslides in the desert. Tsunami ಯಾವ ಕಾರಣದಿಂದಾಗಿ ಉಂಟಾಗ್ತಾ ಇದೆ? ಆಪ್ಷನ್ ಎ, ಸಾಗರಗಳಲ್ಲಿ ಲಘು ಭೂಕಂಪಗಳು ಮತ್ತು ಭೂಕುಸಿತಗಳು.
Option B ಸಾಗರಗಳಲ್ಲಿ ಪ್ರಬಲ ಭೂಕಂಪಗಳು ಮತ್ತು ಭೂಕುಸಿತಗಳು. ಆಪ್ಷನ್ ಸಿ ಪರ್ವತಗಳಲ್ಲಿ ಪ್ರಬಲ ಭೂಕಂಪಗಳು ಮತ್ತು ಭೂಕುಸಿತಗಳು. ಆಪ್ಷನ್ ಡಿ ಮರುಭೂಮಿಗಳಲ್ಲಿ ಪ್ರಬಲ ಭೂಕಂಪ ಮತ್ತು ಭೂಕುಸಿತ. Yes, here the right answer is option B. Tsunami occurs due to strong earthquakes and landslides in the ocean. ಈ ಸಾಗರಗಳಲ್ಲಿ ಪ್ರಬಲವಾದ ಭೂಕಂಪಗಳು ಮತ್ತೆ ಭೂಕುಸಿತಗಳಿಂದ ಏನಾಗ್ತಾ ಇದೆ? ಸುನಾಮಿ ಉಂಟಾಗ್ತಾ ಇದೆ. So tsunami occurs due to shakes and tremors on the earth's surface. Most tsunamis are caused by earthquake on converging tectonic plates boundaries. The main reason is strong earthquakes and landslides in the ocean. So ಈ ಸುನಾಮಿಗೆ ಮುಖ್ಯ ಕಾರಣನೇ ಪ್ರಬಲವಾದ ಭೂಕುಸಿತ ಮತ್ತೆ ಭೂಕಂಪ ಸಾಗರಗಳಲ್ಲಿ. The next question is, which place on earth is known as the Ring of Fire as it has the earth's most active volcanoes? ಭೂಮಿಯ ಮೇಲಿನ ಯಾವ ಸ್ಥಳವು ಭೂಮಿಯ ಅತ್ಯಂತ ಸಕ್ರಿಯ ಜ್ವಾಲಾಮುಖಿಗಳನ್ನು ಹೊಂದಿರುವುದರಿಂದ ಅದನ್ನು ರಿಂಗ್ ಆಫ್ ಫೈರ್ ಅಂತ ಕರೆಯಲಾಗುತ್ತೆ? Option A Europe, option B Pacific Ocean, option C South America, option D none of these. Yes, here the right answer is option B Pacific Ocean is the correct answer. Pacific Mahasagara ಇಲ್ಲಿ ಸರಿಯಾಗಿದೆ. ಸೊ ಈ ಪೆಸಿಫಿಕ್ ಮಹಾಸಾಗರವನ್ನು ರಿಂಗ್ ಆಫ್ ಫೈರ್ ಅಂತ ಕರಿತೀವಿ. So the Ring of Fire is also known as the Circum Pacific Belt. It is a path along the Pacific Ocean characterized by active volcanoes and frequent earthquakes. And it includes Pacific coast of South America, North America, and also some islands in the Western Pacific Ocean. The next question is, the point where the moment that triggers an earthquake is. ಭೂಕಂಪವನ್ನು ಪ್ರಚೋದಿಸುವ ಚಲನೆಯ ಬಿಂದುವನ್ನು ಏನಂತ ಕರಿತೀವಿ? Option A dip, option B epicenter, option C focus, option D strike. Yes, here the right answer is option C focus is the correct answer. So the focus, it is also known as the hypocenter of an earthquake. It is the point of initial breaking where the displacement of rock is going to occur. And the focus is always at some depth below the ground surface, that is in the crust. The next question is, which of the following natural disasters can occur as a result of Earth's internal heat? Hurricanes, floods, earthquakes, tornadoes. ಭೂಮಿಯ ಆಂತರಿಕ ಶಾಖದ ಪರಿಣಾಮವಾಗಿ ಈ ಕೆಳಗಿನವುಗಳಲ್ಲಿ ಯಾವ ನೈಸರ್ಗಿಕ ವಿಪತ್ತು ಸಂಭವಿಸಬಹುದು? ಚಂಡಮಾರುತ, ಪ್ರವಾಹ, ಭೂಕಂಪ, ಸುಂಟರಗಾಳಿ. ಸೊ ಭೂಮಿಯ ಆಂತರಿಕ ಶಾಖದ ಪರಿಣಾಮವಾಗಿ ಪ್ರವಾಹ ಉಂಟಾಗ್ತಾ ಇದೆ. So the right answer is option B floods. So floods are the natural disaster can occur as a result of the earth's internal heat. And remember, flood is always dependent on the earth's temperature.
Next question is, for which of the following phenomena solar energy is primarily responsible? Precipitation, wind, erosion of earth's material, all of the above. ಈ ಕೆಳಗಿನವರಲ್ಲಿ ಯಾವ ವಿದ್ಯಮಾನಕ್ಕೆ ಸೌರಶಕ್ತಿಯು ಪ್ರಾಥಮಿಕವಾಗಿ ಕಾರಣವಾಗಬಹುದು? ಆಪ್ಷನ್ ಎ ಮಳೆ, ಆಪ್ಷನ್ ಬಿ ಗಾಳಿ, ಆಪ್ಷನ್ ಸಿ ಮಣ್ಣಿನ ವಸ್ತುಗಳ ಸವೆತ, ಆಪ್ಷನ್ ಡಿ ಮೇಲಿನ ಎಲ್ಲವೂ. These are the right answer is option D, all of the above. So solar energy, it is responsible for precipitation, erosion of earth's material and also wind. The next question is, the point at which a fault first ruptures in the earth during earthquake is called? Hypocenter, epicenter, mouth, none of the above. ಭೂಕಂಪದ ಸಮಯದಲ್ಲಿ ದೋಷವು ಮೊದಲು ಭೂಮಿಯಲ್ಲಿ ಛಿದ್ರಗೊಳ್ಳುವ ಬಿಂದುವನ್ನು ಏನಂತ ಕರಿತೀವಿ? ಹೈಪೋಸೆಂಟರ್, ಭೂಕಂಪದ ಕೇಂದ್ರ ಬಿಂದು, ಬಾಯಿ, ಮೇಲಿನವುಗಳಲ್ಲಿ ಯಾವುದು ಅಲ್ಲ. The right answer is option B, epicenter is the right answer. ಕನ್ನಡದಲ್ಲಿ ಇದಕ್ಕೆ ಭೂಕಂಪದ ಕೇಂದ್ರ ಬಿಂದು ಅಂತ ಕರಿತೀವಿ. So the epicenter is the location on Earth's surface directly above where an earthquake occurs and spreads. So ನೆನಪಿಡಬೇಕು, ಎಪಿಸೆಂಟರ್ ಅಂದಾಗ ಇದು ಅರ್ತ್ ಸರ್ಫೇಸ್ ನ ಮೇಲ್ಭಾಗದ ಇನಿಷಿಯಲ್ ಪಾಯಿಂಟ್ ಆಗಿದೆ. ಅದೇ ರೀತಿ ಫೋಕಸ್ ಅಂದಾಗ ಇದು ಅರ್ತ್ ನಮ್ಮ ಭೂಮಿಯ ಕೆಳಭಾಗದಲ್ಲಿನ ಬಿಂದುವಾಗಿದೆ. The next question is, a flash flood differs from a normal flood. Option A, by sudden increase in the level of water. Option B, as it is likely to cause much more damage. Option C, both A and B. Option D, none of the above. ಹಠಾತ್ ಪ್ರವಾಹವು ಸಾಮಾನ್ಯ ಪ್ರವಾಹಕ್ಕಿಂತ ಹೇಗೆ ಭಿನ್ನವಾಗಿದೆ? ಈ ಹಠಾತ್ ಪ್ರವಾಹಕ್ಕೆ ನಾವು ಇಂಗ್ಲಿಷ್ನಲ್ಲಿ ಫ್ಲಾಶ್ ಫ್ಲಡ್ ಅಂತ ಕರಿತೀವಿ. ಆಪ್ಷನ್ ನೀರಿನ ಮಟ್ಟದಲ್ಲಿ ಹಠಾತ್ ಹೆಚ್ಚಳ. ಆಪ್ಷನ್ ಬಿ, ಏಕೆಂದರೆ ಇದು ಹೆಚ್ಚು ಹಾನಿಯನ್ನುಂಟು ಮಾಡುವ ಸಾಧ್ಯತೆ ಇದೆ. Option C, both A and B. Option D, ಮೇಲಿನ ಯಾವುದು ಅಲ್ಲ. The right answer is option A. Flash flood differs from normal flood because by sudden increase in the level of water. So ಈ ಫ್ಲಾಶ್ ಫ್ಲಡ್ ಅಂದಾಗ ಫ್ಲಾಶ್ ಫ್ಲಡ್ ನಲ್ಲಿ ಅತಿ ಬೇಗ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ. So an overflow of water onto normally dry land is known as the flood. Flooding is a longer term event than flash flooding. It may last days or weeks. So flood ಅಂದ ನಾರ್ಮಲ್ ಫ್ಲಡ್ ಅಂದಾಗ ಇದು ಹೆಚ್ಚು ದಿನಗಳವರೆಗೆ ಇರಬಹುದು, ಆದರೆ ಫ್ಲಾಶ್ ಫ್ಲಡ್ ಅಂದಾಗ ಇದು ಕೆಲವೇ ಸಮಯದವರೆಗೆ ಬಂದು ಹೋಗುವಂಥದ್ದು. That is only less than 6 hour. ಕೇವಲ 6 ಗಂಟೆಗಳಿಗಿಂತ ಕಡಿಮೆ ಅವಧಿಗೆ ಫ್ಲಡ್ ಬಂದರೆ ಅದನ್ನು ನಾವು ಫ್ಲಾಶ್ ಫ್ಲಡ್ ಅಂತ ಕರಿತೀವಿ. ಸೊ ಈ ಫ್ಲಾಶ್ ಫ್ಲಡ್ ಯಾವಾಗ ಆಗ್ತಾ ಇದೆ ಅಂದರೆ ಯಾವಾಗ ಎಕ್ಸೆಸಿವ್ ರೈನ್ಫಾಲ್ ಅನ್ನು ರಿಸೀವ್ ಮಾಡ್ತಾ ಇದ್ವಿ, ಹೆಚ್ಚಿಗೆ ಮಳೆ ಆಗೋದ್ರಿಂದ ಈ ಫ್ಲಾಶ್ ಫ್ಲಡ್ ಬರ್ತಾ ಇದೆ. The next question is, which of the following is a method to prevent flood? So ಕೆಳಗಿನಲ್ಲಿ ಪ್ರವಾಹವನ್ನು ತಡೆಗಟ್ಟುವ ವಿಧಾನ ಯಾವುದು? Option A levees, option B winding streams, option C efficient sewage system, option D all of the above. Yes, here option D is the right answer. ಮೇಲಿನ ಎಲ್ಲವೂ ಕೂಡ ಸರಿಯಾಗಿ, ಲೀವ್ಸ್ ಆಗಿರ್ಬೋದು, ವೈಂಡಿಂಗ್ ಸ್ಟ್ರೀಮ್ ಆಗಿರ್ಬೋದು, ದಕ್ಷ ಒಳಚರಂಡಿ ವ್ಯವಸ್ಥೆಗಳು ಎಲ್ಲವೂ ಕೂಡ ಈ ಪ್ರವಾಹವನ್ನು ತಡೆಗಟ್ಟುವಲ್ಲಿ ಸಹಾಯ ಮಾಡ್ತವೆ.
Flood is an overflow of water on land that is normally dry. These methods include planting vegetation to retain excess water, effective sewage system, winding streams, terracing the slopes to slow flow down the slope, building flood passages. So all these are helpful in preventing flood. The next question is, which of the following is the main cause of global warming? Option A, burning of fossil fuel. Option B, changes in carbon cycle. Option C, climate change. Option D, none of the above. ಈ ಕೆಳಗಿನವುಗಳಲ್ಲಿ ಯಾವುದು ಜಾಗತಿಕ ತಾಪಮಾನ ಏರಿಕೆಗೆ ಪ್ರಮುಖ ಕಾರಣವಾಗಿದೆ? ಆಪ್ಷನ್ ಎ ಪಳೆಯುಳಿಕೆ ಇಂಧನವನ್ನು ಸುಡುವುದು, ಆಪ್ಷನ್ ಬಿ ಕಾರ್ಬನ್ ಚಕ್ರದಲ್ಲಿನ ಬದಲಾವಣೆ, ಆಪ್ಷನ್ ಸಿ ಹವಾಮಾನ ಬದಲಾವಣೆ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. Yes, here the correct answer is option A, burning of fossil fuel. So it causes for global warming. ಈ ಪಳೆಯುಳಿಕೆ ಇಂಧನವನ್ನು ಸುಡುವುದರಿಂದ ಜಾಗತಿಕ ತಾಪಮಾನ ಹೆಚ್ಚಾಗ್ತಾ ಇದೆ. So global warming, it is the increase in Earth's temperature caused by the environment is called global warming, and they are caused mainly due to usage of vehicles, deforestation, fossil fuel burning, and also development of industry. The next question is, which one of the following gases is not a greenhouse gas? ಕೆಳಗಿನವುಗಳಲ್ಲಿ ಯಾವ ಅನಿಲವು ಹಸಿರು ಮನೆ ಅನಿಲ ಅಲ್ಲ? Option A methane, option B hydrogen, option C carbon dioxide, option D sulfur hexafluoride. The right answer is option B, hydrogen is the right answer. Hydrogen, it is not a greenhouse gas. ಇಲ್ಲಿ ಜಲಜನಕ ಎಂಬುದು ಇದು ಹಸಿರು ಮನೆ ಅನಿಲ ಅಲ್ಲ. So greenhouse gases are responsible for the greenhouse effect. The gases that absorb and emit energy within the thermal infrared range. And the primary greenhouse gases are carbon dioxide, methane, ozone and water vapor. Secondary greenhouse gases are sulfur dioxide as well as nitrogen oxide. The next question is, which of the following is an effective protection against cyclone and tsunami? Shrimp farms, building walls, mangrove forest, none of the above. ಈ ಕೆಳಗಿನಲ್ಲಿ ಯಾವುದು ಚಂಡಮಾರುತ ಮತ್ತು ಸುನಾಮಿಗಳ ವಿರುದ್ಧ ಪರಿಣಾಮಕಾರಿ ರಕ್ಷಣೆಯಾಗಿದೆ? ಸೀಗಡಿ ಸಾಕಣೆ ಕೇಂದ್ರಗಳು, ಗೋಡೆಗಳ ನಿರ್ಮಾಣ, ಮ್ಯಾಂಗ್ರೋವ್ ಕಾಡುಗಳು, ಮೇಲಿನ ಯಾವುದು ಅಲ್ಲ. So the right answer is option C, mangrove forest is the right answer. ಇಲ್ಲಿ ಮ್ಯಾಂಗ್ರೋವ್ ಕಾಡುಗಳನ್ನು ಬೆಳೆಸೋದ್ರಿಂದ ಚಂಡಮಾರುತ ಮತ್ತು ಸುನಾಮಿಗಳ ವಿರುದ್ಧ ರಕ್ಷಣೆಯನ್ನು ನಾವು ಪಡಿಬಹುದು. So mangrove forest are found in areas of that coast affected by tides. The next question is, the greenhouse effect involves warming of the earth surface and ಹಸಿರು ಮನೆ ಪರಿಣಾಮವು ಭೂಮಿಯ ಮೇಲ್ಮೈ ಮತ್ತು ಇನ್ನು ಯಾವ ಲೇಯರ್ ಅನ್ನ ತಾಪಮಾನವನ್ನು ಹೆಚ್ಚಿಸ್ತಾ ಇದೆ? Option A troposphere, option B mesosphere, option C stratosphere, option D thermosphere. The right answer is option A troposphere. So ಹಸಿರು ಮನೆ ಪರಿಮಾಣದಿಂದ ಭೂಮಿಯ ಮೇಲ್ಮೈ ಮತ್ತೆ ಈ ಟ್ರೋಪೋಸ್ಫಿಯರ್ನ ಭಾಗ ಏನಾಗ್ತಾ ಇದೆ? ತಾಪಮಾನ ಹೆಚ್ಚಾಗ್ತಾ ಇದೆ.
The next question is, tidal energy is also a potential renewable energy resource. Which of the following is the main cause for the formation of tidal waves? Option A, gravitational pull of moon. Option B, gravitational pull of sun. Option C, gravitational pull of sun and moon. Option D, none of the above. ಉಬ್ಬರವಿಳಿತ ಶಕ್ತಿಯು ಸಂಭಾವ್ಯ ನವೀಕರಿಸಬಹುದಾದ ಇಂಧನ ಸಂಪನ್ಮೂಲವಾಗಿದೆ. ಉಬ್ಬರವಿಳಿತದ ಅಲೆಗಳ ರಚನೆಗೆ ಈ ಕೆಳಗಿನವುಗಳಲ್ಲಿ ಯಾವುದು ಮುಖ್ಯ ಕಾರಣವಾಗಿದೆ? ಆಪ್ಷನ್ ಎ ಚಂದ್ರನ ಗುರುತ್ವಾಕರ್ಷಣೆಯ ಸೆಳೆತ, ಆಪ್ಷನ್ ಬಿ ಸೂರ್ಯನ ಗುರುತ್ವಾಕರ್ಷಣೆಯ ಸೆಳೆತ, ಆಪ್ಷನ್ ಸಿ ಸೂರ್ಯ ಮತ್ತು ಚಂದ್ರನ ಗುರುತ್ವಾಕರ್ಷಣೆಯ ಸೆಳೆತ, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದು ಅಲ್ಲ. Yes, here the right answer is option C, gravitational pull of sun and moon. ಸೂರ್ಯ ಮತ್ತು ಚಂದ್ರನ ಗುರುತ್ವಾಕರ್ಷಣೆಯ ಸೆಳೆತ. So the difference in water level between high and low tide generates energy. The main cause for tides is the gravitational pull exerted by the moon, to a lesser extent the sun on the Earth's ocean. The next question is, the main effect of volcanic eruption is flying up ash content, mudslides, low temperatures on earth's surface, all of the above. ಜ್ವಾಲಾಮುಖಿ ಸ್ಫೋಟಗಳ ಮುಖ್ಯ ಪರಿಣಾಮ ಬೂದಿ ಪದಾರ್ಥಗಳ ಹಾರಾಟ, ಮಣ್ಣಿನ ಸ್ಲೈಡ್ಗಳು, ಭೂಮಿಯ ಮೇಲ್ಮೈಯಲ್ಲಿ ಕಡಿಮೆ ತಾಪಮಾನ, ಮೇಲಿನ ಎಲ್ಲವೂ. Yes, here the right answer is option A. Volcanic effect of volcanic eruption is flying of ash contents. ಜ್ವಾಲಾಮುಖಿಗಳ ಸ್ಫೋಟದಿಂದ ಬೂದಿ ಪದಾರ್ಥಗಳ ಹಾರಾಟವಾಗ್ತಾ ಇದೆ. So volcanic eruption occurs when magma ejects from a volcano. Volcanic eruptions can be quite and impressive, or they can be explosive. It generates lava flows, while explosive eruptions generate ash and pyroclastic condensate streams. The next question is, what are the three main components of the water cycle? Evaporation, sublimation, solidification. Option B, evaporation, condensation, precipitation. Option C, rain, snow, sleet. Option D, liquid, solid, gas. ಜಲಚಕ್ರದ ಮೂರು ಪ್ರಮುಖ ಘಟಕಗಳು ಬಾಷ್ಪೀಕರಣ, ಸಬ್ಲಿಮೇಷನ್, ಘನೀಕರಣ. ಆಪ್ಷನ್ ಬಿ ಆವಿಯಾಗುವಿಕೆ, ಘನೀಕರಣ, ಮಳೆ. ಆಪ್ಷನ್ ಸಿ ಮಳೆ, ಹಿಮ, ಹಿಮಪಾತ. ಆಪ್ಷನ್ ಡಿ ದ್ರವ, ಘನ, ಅನಿಲ. The right answer is option B, evaporation, condensation and precipitation. ಆವಿಯಾಗುವಿಕೆ, ಘನೀಕರಣ, ಮಳೆ ಅಂದ್ರೆ ಜಲಚಕ್ರದ ಮೂರು ಪ್ರಮುಖ ಘಟಕಗಳಾಗಿವೆ. ಮೊದಲು ಭೂಮಿಯ ಮೇಲಿನ ನೀರು, ಸರ್ಫೇಸ್ ವಾಟರ್ ಏನಿದೆಲ್ಲ ಇದೆಲ್ಲ ಆವಿ ಆಗ್ತಾ ಇದೆ, ಅಂದ್ರೆ ಇದಕ್ಕೆ ಇವ್ಯಾಪೊರೇಷನ್ ಅಂತ ಕರಿತೀವಿ. ನಂತರ ಇದು ಮೋಡಗಳಾಗಿ ಕನ್ವರ್ಜ್ ಆಗ್ತಾ ಇದೆ, ಇದಕ್ಕೆ ಕಂಡೆನ್ಸೇಷನ್ ಅಂತ ಕರಿತೀವಿ. ನಂತರ ಇದು ಮತ್ತೆ ಮಳೆ ರೂಪದಲ್ಲಿ ಭೂಮಿಯನ್ನ ತಲುಪ್ತಾ ಇದೆ, ಇದಕ್ಕೆ ಪ್ರೆಸಿಪಿಟೇಷನ್ ಅಂತ ಕರಿತಾ ಇದ್ದೀವಿ. Okay friends, this is about our today's session. If you are preparing for Karnataka SET 2024 for paper 1 teaching and research aptitude preparation, we are providing theory lectures, MCQs lectures, mock test and notes and 5000 plus MCQs PDF only at rupees 2000. If you want to join, you can download Global Online Kannada app. You can register here, then you can search KSET paper 1 in store. You will get the entire course. Yes, for more information, you can join our Global Online Kannada Telegram group. Yes, I wish all the best to all. Thank you.